J K Properties ನೋಡಿ, ಇಲ್ಲಿ ಊರಿಂದ ಒಂದು ಅರ್ಧ ಕಿಲೋಮೀಟ್ರು, ತಾರ್ ರೋಡಿದ್ದನು ಅರ್ಧ ಕಿಲೋಮೀಟ್ರು ಮಡ್ ರೋಡ್ ಇದೆ. ಈ ಥರ ಈ ರೋಡ್ ಇದೆ. ಈ ರೋಡ್ ಒಂದು ಕಂಡಂತೆ ಎರಡು ಎಕರೆ ಜನರಲ್ ಪ್ರಾಪರ್ಟಿ. ಟಿ ಸಿ ಇದೆ, ಟಿ ಸಿ ಇದೆ. ಮತ್ತು ಇದೊಂದು ಶೆಡ್ ಇದೆ, ಒಂದು ಶೆಡ್ ಇದೆ. ಎರಡು ಬೋರ್ ಇದೆ, ಎರಡು ಬೋರು ಎರಡು ಬೋರ್ ಇದೆ. Red soil, red soil land ನೋಡ್ರಿ, ಉದ್ದಕ್ಕೆ ಬರ್ತದೆ ಈ ಥರ. ಇದು ಲ್ಯಾಂಡ್.
ಒಂದು ಎಕರೆ ಎಕ್ಸ್ಟ್ರಾ ಸಿಗುತ್ತಣ್ಣ, ಎರಡು ಎಕರೆ.
ಎರಡು ಎಕರೆ,
ಎರಡು ಎಕರೆಗೆ.
ಎರಡು ಎಕರೆಗೆ ನಿಮಗೆ ಎಕ್ಸ್ಟ್ರಾ ಗೌರ್ಮೆಂಟ್ ಲ್ಯಾಂಡ್ ಇದೆ, ಸಿಗುತ್ತೆ. ನಿಯರ್ ನಾಯಕನಹಟ್ಟಿ, ನಿಯರ್ Chitradurga ಕ್ಕೂ ಹತ್ರ. ಇಲ್ಲಿ ಇಲ್ಲಿಂದ ಒಳ್ಳೆ ವಾಟರ್ ಸೋರ್ಸ್ ಇದೆ ನೋಡಿ. ತೋಟಗಳು ಫುಲ್ ತೋಟಗಳಿದ್ದಾವೆ ನೋಡಿ. ಜೂಮ್ ಮಾಡ್ತಾ ಇದ್ದೀನಿ ನೋಡಿ, ತೋಟ ನೋಡಿ, ಸುತ್ತ ತೋಟಗಳು. ಲ್ಯಾಂಡಿಂಗ್ ಇದೆ ನೋಡಿ. Red soil, pure red soil. ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಬೇರೆಯವ್ರಿಗೆ ಉಪಯೋಗ ಆಗುತ್ತೆ. ಸಬ್ಸ್ಕ್ರೈಬ್ ಆಗಿ ಯಾವ ವಿಡಿಯೋ ಇಷ್ಟ ಆಗುತ್ತೆ ಅದನ್ನ ಬೇರೆ ಯಾರಿಗಾದ್ರು ಶೇರ್ ಮಾಡಿ. ಯಾರಾದರೂ ಜಮೀನು ಸೇಲ್ ಮಾಡ್ತೀವಿ ಅಂದ್ರೆ.